ಸ್ನೇಹಿತರೆ, ಒಂದು ಲವ್ ಸ್ಟೋರಿನ ಹೇಳ್ತೀನಿ ಕೇಳಿ. ಇದನ್ನು ಲವ್ ಸ್ಟೋರಿ ಅನ್ನೋದಕ್ಕಿಂತ ಒಂದು ಪ್ರೀತಿಯ ವ್ಯಥೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಒಂದು ಹುಡುಗ ಹುಡುಗಿ ಇರ್ತಾರೆ. ಇವರು ತುಂಬ ಪ್ರೀತಿಸ್ತಾ ಇರ್ತಾರೆ. ಇವರ ಪ್ರೀತಿ ಅನ್ನೋದು ಒಂದು ಸಣ್ಣ ದೋಣಿಯಲ್ಲಿ ಒಂದು ದೊಡ್ಡ ಪ್ರೀತಿಯ ಸಾಗರದಲ್ಲಿ ಸಾಗ್ತಾ ಇರುತ್ತೆ. ಒಂದು ದಿನ ಏನಾಗುತ್ತೆ ಅಂದರೆ, ಇವರ ಪ್ರೀತಿಯ ವಿಚಾರ ಆ ಹುಡುಗಿಯ ಮನೆಯಲ್ಲಿ ಗೊತ್ತಾಗ್ಬಿಡುತ್ತೆ. ಗೊತ್ತಾದ ನಂತರ ಏನಾಗುತ್ತೆ ಅಂದರೆ, ಅವರ ಪ್ರೀತಿಗೆ ವಿರೋಧವಾಗಿ ಆ ದೋಣಿಯಲ್ಲಿ ಒಂದು ಸಣ್ಣ ರಂಧ್ರವಾಗುತ್ತೆ. ಆ ರಂಧ್ರದ ಮುಖಾಂತರ ವಿರೋಧ ಎಂಬಂತಹ ನೀರು ಒಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಹುಡುಗ ಏನು ಮಾಡ್ತಾನೆ ಅಂದರೆ, ಆ ವಿರೋಧಕ್ಕೆ ಎದರಿ ಪಕ್ಕದಲ್ಲೇ ಹೋಗ್ತಾ ಇದ್ದಂತಹ ಒಂದು ಹಡಗು, ಆ ಹಡಗು ಬೇರೆ ಯಾರ್ದು ಅಲ್ಲ, ತಾನು ತುಂಬ ನಂಬಿದಂತಹ ತನ್ನ ಸ್ನೇಹಿತನ ಹಡಗಿಗೆ ತನ್ನ ಕೈಯಾರೆ ತಾನು ಪ್ರೀತಿಸಿದಂತಹ ಹುಡುಗಿಯನ್ನು ಹತ್ತಿಸ್ತಾನೆ. ಇದಾದ ನಂತರ ಆ ದೋಣಿ ನೀರಿನಿಂದ ತುಂಬಿ ಮುಳುಗುವಂತಹ ಸ್ಥಿತಿಗೆ ತಲುಪುತ್ತೆ. ಆಗ ಏನು ಮಾಡ್ತಾನೆ ಈ ಹುಡುಗ, ಕೂಗ್ತಾನೆ ಕೂಗ್ತಾನೆ, ಕೈ ಚಾಚಿ ಕೂಗಿ ಕರೀತಾನೆ. ಆದರೂ ಕೂಡ ತಾನು ತುಂಬ ನಂಬಿದಂತಹ ಸ್ನೇಹಿತನೇ ಆಗಲಿ, ತಾನು ತುಂಬ ಪ್ರೀತಿಸಿದಂತಹ ಹುಡುಗಿ ಆಗಲಿ ಕೈ ಹಿಡಿಯುವಂತಹ ಪ್ರಯತ್ನನೂ ಕೂಡ ಮಾಡೋದಿಲ್ಲ. ಪ್ರಯತ್ನ ಹೋಗಲಿ, ಆ ಕಡೆ ತಿರುಗು ಕೂಡ ನೋಡೋದಿಲ್ಲ. ಇನ್ನೇನು ಆ ದೋಣಿ ಸಂಪೂರ್ಣವಾಗಿ ಮುಳುಗಿ ಈತ ಸಾಯುವಂತಹ ಪರಿಸ್ಥಿತಿಗೆ ತಲುಪಬೇಕು ಅಂತಹ ಸ್ಥಿತಿಯಲ್ಲಿ ತನ್ನ ಕೈಗಳನ್ನು ಬಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈಜ್ತೀನಿ ಅನ್ನುವಂತಹ ಒಂದು ಸಣ್ಣ ನಂಬಿಕೆ ಆತನಲ್ಲಿ ಮೂಡುತ್ತೆ. ಈಜ್ತಾನೆ, ದಡವನ್ನು ಸೇರ್ತಾನೆ. ಈಗ ಯಾರ ಕೈ ಹಿಡ್ಕೊಳ್ಳಿ ಹಿಡ್ಕೊಳ್ಳದೆ ಹೋಗಲಿ, ಆತ ಬದುಕ್ತೀನಿ ಅನ್ನುವಂತಹ ಒಂದು ಭರವಸೆ ಆತನ ಮನಸ್ಸಲ್ಲಿ ಎಮ್ಮರವಾಗಿ ಬೆಳೆದು ನಿಂತಿದೆ. ಸ್ನೇಹಿತರೆ, ನಾನು ಈ ಕಥೆನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತಮ್ಮ ಜೀವನದಲ್ಲಿ ಯಾರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಅದು ತಮ್ಮ ಹತ್ರ ಇರುವಂತಹ ಸ್ನೇಹಿತರೇ ಆಗಲಿ, ತಾವು ತುಂಬ ಪ್ರೀತಿಸಿದಂತಹ ಮನಸ್ಸುಗಳನ್ನೇ ಆಗಲಿ, ಯಾರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ ಅಂತೇಳಿ ಈ ಕತೆ ಮುಖಾಂತರ ಹೇಳ್ತಾ ಇದ್ದೀನಿ. ಈ ಕತೆ ಇಷ್ಟ ಆಯಿತು ಅಂದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.